ಜನ ಎಲ್ಲ ನಿಮ್ಮ ಫ್ಲೋರ್ ಅಲ್ಲಿ ಡ್ಯಾನ್ಸ್ ಮಾಡ್ತಾರೆ, ಅದೇ ಒಂದು ಫ್ಲೋರ್ ಅಲ್ಲಿ ಒಂದು ಪುಷ್ ಅಪ್ ಮಾಡ್ತಾರೆ, ಆ ಸ್ಟೆಪ್ ನ ತುಂಬಾ ಇಷ್ಟ ಪಡ್ತಾ ಇದಾರೆ ಸರ್. ಅದು ನಿಮಗೆ ಮಾಡೋದಕ್ಕೆ ಎಷ್ಟು ನಿಮ್ಗೆ ಒಂದು ಚಾಲೆಂಜಿಂಗ್ ಅನಿಸ್ತು ಅದೆಲ್ಲ?
ಇಲ್ಲ, ಒಂದು 2 ಡೇಸ್ ಏನೋ, 2-3 ಡೇಸ್ ಏನೋ ಪ್ರಾಕ್ಟೀಸ್ ಇತ್ತು. ನಮ್ಮ ಒಂದು ಹೋಟ್ಲಲ್ಲಿ ಒಂದು ಹಾಲ್ ಬುಕ್ ಮಾಡಿ ನಾನು ಒಂದಿನ ಹೋಗಿದ್ದೆ. ಆ್ಯಕ್ಚುಲಿ ಜಾನಿ ಮಾಸ್ಟ್ರೇ ಬಂದು ಅವರ ಕೊರಿಯೋಗ್ರಫರ್ ಟೀಮ್ ಬಂದ್ಬಿಟ್ಟು ಎಲ್ಲ ಮೂಮೆಂಟ್ಸ್ನು ಈ ಥರ ಈ ಥರ ಅಂತ ಮಾಡಿದ್ರು. ಇನ್ನೂ ಜಾಸ್ತಿ ಏನೇನೋ ಸ್ಟೆಪ್ಸ್ಗಳಿತ್ತು. ಆಮೇಲೆ ಸ್ಪಾಟಲ್ಲಿ ನಿಮಗೆ ಗೊತ್ತು, ನಂಗೆಲ್ಲ ಚೇಂಜಸ್ ಆಗುತ್ತೆ. ಆ ಥರ ಚೇಂಜಸ್ ಆಗಿ ಈಗ ಬಂದಿರೋ ಫೈನಲ್ ಏನೋ ಲುಕ್ ನೀವೇ ನೋಡ್ತಾ ಇದ್ದೀರಾ, ಡ್ಯಾನ್ಸ್ ಗಿನ್ಸ್ ಎಲ್ಲ.
ಗೀಟೋ ಕಿಡ್ಸ್ ಅಂತ ವರ್ಲ್ಡ್ ಫೇಮಸ್ ಇರುವಂತ ಒಂದು ಫೇಮ್, ಅವರು ಒಂದು ಬಂದಾಗ ಅವ್ರದ್ದು ಒಂದು ಡ್ಯಾನ್ಸ್ ಮೂಮೆಂಟ್ಸ್, ಒಂದು ಫ್ರೀ ಸ್ಟೈಲ್ ಮೂಮೆಂಟ್ಸ್ ಅವ್ರದ್ದು ಬೇರೆ ಒಂದು ಯುನೀಕ್ ಆಗಿ ಇದೆ. ಸೊ ಅವ್ರ ಜೊತೆಗೆ ನಿಮ್ಮ ಒಂದು
ಮ್ಯೂಸಿಕ್ ಸ್ಟೈಲೇ ಒಂಥರ ಬೇರೆ ಇತ್ತು ಆ್ಯಕ್ಚುಲಿ. ಏನಂದ್ರೆ ಒಂದು ಆಫ್ರಿಕನ್ ಸ್ಟೈಲ್ ಮ್ಯೂಸಿಕಲ್ಲೇ ಸಾಂಗ್ ಮಾಡಿದ್ರು ನಮ್ಮ ಅರ್ಜುನ್ ಜನ್ಯ ಅವರು. ಹೆವಿ ಮೂಮೆಂಟ್ಸ್ ಇತ್ತು. ಆಮೇಲೆ ಅದಕ್ಕೆ ಕರೆಕ್ಟಾಗಿ ಆ ಡ್ಯಾನ್ಸರ್ಸ್ ಕೂಡ ಅದೇ ತರ ಸಿಕ್ಕಾಪಟ್ಟೆ ಸ್ಪ್ರಿಂಗ್ ತರ ಡ್ಯಾನ್ಸ್ ಮಾಡ್ತಾರೆ ಅವರು. ಒಂದು ಬಹಳ ಒಂದು ಡಿಫ್ರೆಂಟ್ ಅನುಭವ ಅಂತಾನೆ ಹೇಳ್ಬೇಕಿದ್ದು. ತುಂಬಾ ಚೆನ್ನಾಗಿತ್ತು, ತುಂಬಾ ಎಂಜಾಯ್ ಮಾಡಿದ್ವಿ ನಾವು.